ನಮಸ್ಕಾರ, ಎಐ ನ್ಯೂಸ್ಗೆ ಸ್ವಾಗತ. ನಾನು ರಕ್ಷಿತಾ. ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಇನ್ನೂರ ಹದಿನೈದು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಯೋಜನೆ.
ಶ್ರೀ ಕ್ಷೇತ್ರ ಜಗನ್ಮಾತೆ ಸತ್ಯಮ್ಮ ದೇವಿ ದೇವಸ್ಥಾನ ಸವದತ್ತಿ. ಇಲ್ಲಿ ಸತ್ಯಮ್ಮ ದೇವಿ ವಿಶೇಷತೆ ಏನಂದರೆ, ಋಷಿಕ ಮುನಿ ಅವರ ಧರ್ಮಪತ್ನಿ ಸತ್ಯಮ್ಮ ದೇವಿ. ಸತ್ಯಮ್ಮ ದೇವಿಯ ವಿಶೇಷತೆಯನ್ನು ಸತ್ಯಮ್ಮ ದೇವಿ ವಿಶೇಷತೆನ ಸ್ವಲ್ಪ ತಿಳ್ಕೊಳ್ಳೋಣ. ಇಲ್ಲಿ ಯಲ್ಲಮ್ಮ ಮತ್ತು ಜಮದಗ್ನಿ ಋಷಿಮುನಿಗಳ ತಪಸ್ವಿ ಸ್ಥಳಗಳು ಇವು. ಇಲ್ಲಿ ಸತ್ಯಮ್ಮ ದೇವಿ ಕೂಡ ತಪಸ್ಸು ಮಾಡಿರುವಂಥ ಸ್ಥಳ. ಸುತ್ತಮುತ್ತಲು ಇಲ್ಲಿ ಏಳು ಕೊಳ್ಳಗಳಿವೆ. ಈ ಏಳು ಕೊಳ್ಳಲ್ಲಿ ಏಳು ಕೊಳ್ಳಗಳನ್ನು ದಾಟಿ ಇಲ್ಲಿಗೆ ಬರ್ತಾರೆ. ಇಲ್ಲಿಗೆ ಬಂದಾಗ ಅವ್ರಿಗೆ ಎಲ್ಲಿ ಯಾವ ಕೊಳದಲ್ಲಿ ಹೋದರೂ ಕೂಡ ನೀರು ಮುಟ್ಟಿದ್ರು ನೀರು ಸಿಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಇಲ್ಲಿ ಬಂದಾಗ ತಾಯಿ ಸತ್ಯಮ್ಮ ದೇವಿ ಸ್ನಾನ ಮಾಡಿರುವಂಥ ಹೊಂಡ, ಆ ಹೊಂಡದಲ್ಲಿ ನೀರನ್ನು ಎಕ್ಕಯ್ಯ ಜೋಗಯ್ಯರು ನೀಡ್ತಾರೆ. ಮೊದಲೇ ಶ್ರಾವಣದ ವಿಶೇಷ ಅಂದರೆ ಇಲ್ಲಿ ಪ್ರತಿನಿತ್ಯ ಎರಡು ವೇಳೆ ಪೂಜೆ ನಡೆಯುತ್ತೆ. ಈ ಶ್ರಾವಣದಲ್ಲಿ ಯಾವುದೇ ಪಾಪ ಪರಿಹಾರ ಇದ್ರೂ ಕೂಡ ಪರಿಹಾರವಾಗುವಂಥ ಸಂದರ್ಭ ಇದು. ಈ ವಿಶೇಷತೆ ಇಲ್ಲಿ ಎಲ್ಲ ಕಷ್ಟಗಳು ಪರಿಹಾರ ಆಗುವಂಥ ಸಂದರ್ಭ. ಹೀಗಾಗಿ ಶ್ರಾವಣದ ವಿಶೇಷ ಪೂಜೆಗಳು ನಡೆಯುತ್ತೆ. ಈ ಸಂದರ್ಭದಲ್ಲಿ ಇಲ್ಲಿ ಅತ್ಯಧಿಕ ಜನ ಬರ್ತಾರೆ. ಹಾಗೆ ಈ ಸತ್ಯಮ್ಮ ದೇವಿ ಕೂಡ ಇಲ್ಲಿ ಎಲ್ಲಮ್ಮನ ಪಾಪ ಪರಿಹಾರ ಆಗಿದ್ದು ಕೂಡ ಇಲ್ಲೇ. ಮೊದಲಿಗೆ ಇಲ್ಲಿ ಈ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಮೊದಲಿಗೆ ಈ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಹೊಂಡದಲ್ಲಿ ಸ್ನಾನ ಮಾಡಿ ಆಮೇಲೆ ರೇಣುಕಾ ಮಾತೆ ಮಂದಿರಕ್ಕೆ ಹೋಗುವಂಥದ್ದು ವಾಡಿಕೆ. ಯಾರೇ ಭಕ್ತರು ಬಂದರೂ ಕೂಡ ಮೊದಲಿಗೆ ಇಲ್ಲಿ ಬಂದ್ಬಿಟ್ಟು ಆಮೇಲೆ ನನ್ನ ಸನ್ನಿಧಿಗೆ ಬರಬೇಕು ಅನ್ನುವಂಥ ಒಂದು ಸೂಚನೆಯನ್ನು ನೀಡಿದಾಗ ಅದೇ ರೀತಿ ಇವತ್ತು ನಾನಾ ರಾಜ್ಯಗಳಿಂದ ಜನ ಬರ್ತಾರೆ. ಬಂದು ಮೊದಲಿಗೆ ಇಲ್ಲಿ ಬಂದ್ಬಿಟ್ಟು ನಂತರ ಯಲ್ಲಮ್ಮ ದೇವಸ್ಥಾನಕ್ಕೆ ಹೋಗ್ತಾರೆ.
ಸವದತ್ತಿಯ ಯಲ್ಲಮ್ಮ ದೇವಸ್ಥಾನದ ಅಭಿವೃದ್ಧಿಗೆ ಭಾರಿ ಅನುದಾನ ಘೋಷಣೆಗೊಂಡಿದೆ. ಕರ್ನಾಟಕ ರಾಜ್ಯ ಸಚಿವ ಸಂಪುಟ ಇನ್ನೂರ ಹದಿನೈದು ಕೋಟಿಯ ಅಭಿವೃದ್ಧಿ ಯೋಜನೆಗೆ ಆಡಳಿತಾತ್ಮಕ ಅನುಮೋದನೆ ನೀಡಿದ್ದು, ಭಕ್ತರ ಅನುಕೂಲಕ್ಕಾಗಿ ಅನೇಕ ಆಧುನಿಕ ಸೌಲಭ್ಯಗಳು ನಿರ್ಮಾಣವಾಗಲಿವೆ.
ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ್ ಅವರು ಬೆಳಗಾವಿಯಲ್ಲಿ ಇಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ಈ ಯೋಜನೆಯ ಕಾಮಗಾರಿಗಳಿಗೆ ಸೆಪ್ಟೆಂಬರ್ ಹದಿನೈದರೊಳಗೆ ಕಾರ್ಯಾದೇಶ ನೀಡಲಾಗುವುದು. ಡಿಸೆಂಬರ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತಾರರ ಒಳಗೆ ಎಲ್ಲ ಕಾಮಗಾರಿಗಳನ್ನು ಪೂರ್ಣಗೊಳಿಸಲು ಉದ್ದೇಶಿಸಲಾಗಿದೆ ಎಂದು ಸ್ಪಷ್ಟಪಡಿಸಿದರು. ಈ ಯೋಜನೆಯಡಿ ದೇವಾಲಯದ ಆವರಣದಲ್ಲಿ ಭಕ್ತರ ಆಗಮನ ಕೇಂದ್ರ, ಕೆಫೆಟೇರಿಯಾ, ಪ್ರಥಮ ಚಿಕಿತ್ಸೆ ಕೇಂದ್ರ ಹಾಗೂ ಇತರ ಆಧುನಿಕ ಸೌಲಭ್ಯಗಳನ್ನು ನಿರ್ಮಿಸಲಾಗುತ್ತಿದೆ. ಇದು ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಭಕ್ತಾದಿಗಳ ಸಂಖ್ಯೆಗೆ ಅನುಗುಣವಾಗಿ ಸೌಲಭ್ಯಗಳನ್ನು ಒದಗಿಸಲಿದೆ.
ಎಲ್ಲರಿಗೂ ನಮಸ್ಕಾರ. ನಾವು ಬಿಜಾಪುರದಿಂದ ಬಂದಿದ್ದೇವೆ. ಬೆಳಗ್ಗೆ ಜಲ್ದಿ ಬಿಟ್ಟು ಈಗ ಹನ್ನೊಂದರಟಿ ಇಲ್ಲೇ ಇದ್ದೇವೆ ನಾವು. ದರ್ಶನ ಮಾತ್ರ ಭಾಳ ಚಂದ ಐತಿ, ನಿವಾಂತ ಆಯ್ತು. ಇಲ್ಲಿ ಎಣ್ಣೆ ಹೊಂಡದಾಗ ಅದೀವಿ ನಾವು ಈ ಸದ್ದ. ಎಲ್ಲಮ್ಮನ ಪವಾಡ ಭಾಳ ಐತಿ, ಇನ್ನ ಭಾಳ ಅಭಿವೃದ್ಧಿ ಆಗ್ಬೇಕು. ಗೌರ್ಮೆಂಟ್ ವತಿಯಿಂದ ಎಲ್ಲ ಈಗ ಅನುಕೂಲ ಆಗೈತಿ, ಇನ್ನ ಆದ್ರೂ ಚಂದ ಮಾಡ್ಬೇಕಂತಂದು ಬೇಡ್ಕೋತೀವಿ ಎಲ್ಲರಿಗೂ.
ಒಟ್ಟು ಇನ್ನೂರ ಹದಿನೈದು ಕೋಟಿಯ ಯೋಜನೆಯಡಿಯಲ್ಲಿ ತೊಂಬತ್ತೇಳು ಕೋಟಿ ದೇವಸ್ಥಾನ ಅಭಿವೃದ್ಧಿ ಮಂಡಳಿಯಿಂದ, ನೂರು ಕೋಟಿ ಕೇಂದ್ರ ಸರ್ಕಾರದಿಂದ, ಎಸ್ಎಎಸ್ಸಿಐ ಸಾಲ ಯೋಜನೆಯಡಿ ಮತ್ತು ಹದಿನೆಂಟು ಪಾಯಿಂಟ್ ಮೂರು ಏಳು ಕೋಟಿ ವಿವಿಧ ಮೂಲ ಸೌಲಭ್ಯಗಳ ನಿರ್ಮಾಣಕ್ಕೆ ಬಳಸಲಾಗಿದೆ. ಯಲ್ಲಮ್ಮ ಗುಡ್ಡದಲ್ಲಿ ವಸತಿ ಗೃಹ ಹಾಗೂ ಅತಿಥಿ ಗೃಹ ನಿರ್ಮಾಣಕ್ಕೂ ಹೆಚ್ಚಿನ ಒತ್ತು ನೀಡಲಾಗಿದೆ. ಅನೇಕ ದಾನಿಗಳು ಮುಂದೆ ಬಂದಿದ್ದು, ಅಗತ್ಯ ಜಾಗವನ್ನು ನೀಡಲಾಗುತ್ತಿದೆ. ಆಗಸ್ಟ್ ಇಪ್ಪತ್ತಾರರಂದು ದಾನಿಗಳ ಸಭೆ ನಡೆಯಲಿದ್ದು, ಮುಂದಿನ ಕೆಲಸಗಳ ಕುರಿತು ನಿರ್ಧಾರವಾಗಲಿದೆ.
ಇದೀಗ ದೇವಾಲಯದ ಪ್ರಧಾನ ಅರ್ಚಕರಿಂದ ಈ ಬಗ್ಗೆ ಅಭಿಪ್ರಾಯ ಕೇಳೋಣ.
ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಅರ್ಚಕರು ಮಾತನಾಡೋದು. ಇದು ಶ್ರೀ ಕ್ಷೇತ್ರ ರೇಣುಕಾ ಯಲ್ಲಮ್ಮ ದೇವಸ್ಥಾನ. ಇದು ಶ್ರಾವಣ ಮಾಸ. ಶ್ರಾವಣ ಮಾಸದಲ್ಲಿ ಪ್ರತಿನಿತ್ಯ ಎರಡು ಟೈಮು ಪೂಜೆ ಆಗುತ್ತೆ. ರಾತ್ರಿ ಒಂದೂವರೆಯಿಂದ ಹತ್ತು ಗಂಟೆವರೆಗೆ ಒಂದು ಪಂಚಾಮೃತ ಅಭಿಷೇಕ ಪೂಜೆ ಮಾತ್ರ ಮಾಡ್ತೀವಿ ಎರಡು ಟೈಮು. ಸಾಯಂಕಾಲ ನಾಲ್ಕೂವರೆಯಿಂದ ಆರೂವರೆಗೆ ಸಾಯಂಕಾಲ ಪೂಜೆ, ಪಂಚಾಮೃತ ಅಭಿಷೇಕನ ಪೂಜೆ ಮಾಡ್ತೀವಿ. ಆರೂವರೆ ನಂತರ ಮಹಾಮಂಗಳಾರತಿ ಮುಗಿದು. ಪ್ರತಿನಿತ್ಯ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆ ಜನ ಜಾಸ್ತಿ ಬರುತ್ತೆ. ಈ ಶ್ರಾವಣ ಮಾಸದಲ್ಲಿ ಸ್ಥಳೀಕರು ತುಂಬ ಜನ ಇರುತ್ತಾರೆ. ಅದಕ್ಕೋಸ್ಕರ ಉಪವಾಸ, ಶುಕ್ರಗೌರಿ ಪೂಜೆ, ನವ ನವಗ್ರಹ ಪೂಜೆ, ನಾಗರಾಜ ಪೂಜೆ, ಆಂಜನೇಯ ಪೂಜೆ ಎಲ್ಲ ಪೂಜೆಗಳನ್ನು ಮಾಡ್ತಾ ಇರುತ್ತಾರೆ. ಅದಕ್ಕೋಸ್ಕರ ನಾವು ಬ ಬಂದಂಥ ಭಕ್ತಾದಿಗಳಿಗೆ ಇಷ್ಟಾರ್ಥವನ್ನು ಈಡೇರಿಸುವ ಶಕ್ತಿ ದೇವಿಯ ಒಂದು ಸ್ವರೂಪ. ದೇವಿಯ ಆರಾಧಕರು ನಾವಾಗಿ ನಾವು ದೇವಿ ಮುಖಾಂತರ ಭಕ್ತರಿಗೆ ಆಶೀರ್ವಾದ ಮಾಡಿ ನಾವು ಆಶೀರ್ವಾದ ಅಮ್ಮನಿಗೆ ಅಮರ ಪ್ರಾರ್ಥನೆ ಮಾಡ್ತೇವೆ. ಇಲ್ಲಿ ಬಂದಂಥ ಭಕ್ತರ ಸ್ಥಳೀಕರಿಗೆ ಮೂಲಭೂತ ಸೌಕರ್ಯ ಎಲ್ಲವನ್ನೂ ಸರ್ಕಾರ ಈಗಾಗಲೇ ಒದಗಿಸಿದೆ. ಇನ್ನು ಮುಂದೆ ಕಂಟಿನ್ಯೂ ಆಗಿ ಕೆಲಸ ಪ್ರಾರಂಭವಾಗ್ತವೆ. ಅದ್ರ ಬಗ್ಗೆ ಏನಿಲ್ಲ. ಬಂದಂಥ ಭಕ್ತರಿಗೆ ಈಗ ಮೊದಲಿನಿಂದ ನೋಡಿದರೂ ಈಗ ಮಾತ್ರ ಭಾರಿ ತುಂಬ ಅಭಿವೃದ್ಧಿ ಕೆಲಸಗಳನ್ನು ಉತ್ತಮವಾಗಿ ಸಾಗ್ತಾ ಇದೆ.
ಭಕ್ತರ ನಂಬಿಕೆಯ ಸಂಕೇತವಾದ ಸವದತ್ತಿಯ ಯಲ್ಲಮ್ಮ ದೇವಸ್ಥಾನ ಇನ್ನು ಮುಂದೆ ಅಂತಾರಾಷ್ಟ್ರೀಯ ಧಾರ್ಮಿಕ ಪ್ರವಾಸದ ಕೇಂದ್ರವಾಗಿ ಬೆಳೆಯುವ ಆಶೆ ಇದೆ. ಯೋಜನೆ ಸಕಾರಾತ್ಮಕವಾಗಿ ಯಶಸ್ವಿಯಾಗಲೆಂದು ನಾವು ಆಶಿಸುತ್ತೇವೆ.
ಇಲ್ಲಿ ದಿನನಿತ್ಯ ಪ್ರಸಾದಕ್ಕೆ ಅಂತ ಭಕ್ತರು ಬರ್ತಾ ಇದ್ದಾರೆ. ಅವ್ರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಪ್ರಸಾದವನ್ನು ಹೊಟ್ಟೆ ತುಂಬ ಕೊಡ್ತಾ ಇದ್ದೇವೆ. ಇನ್ನು ಶ್ರಾವಣ ಮಾಸ ಬಂತಂದರೆ ಮುಂದೆ ಜಾಸ್ತಿ ಜನ ಬರ್ತಾರೆ. ಇಲ್ಲೆಲ್ಲ ಲೋಕಲ್ ಜನ ಆಗಿರ್ಬೋದು, ಭಕ್ತಾದಿಗಳು, ಡೈಲಿ ಇಲ್ಲಿ ಸುತ್ತಮುತ್ತಲಿನ ಹಳ್ಳಿ ಜನ, ಆಮೇಲೆ ಬೆಂಗಳೂರು, ಮೈಸೂರು, ಆಮೇಲೆ ಮಹಾರಾಷ್ಟ್ರ ಆ ಕಡೆ ಜನ ಭಾಳ ಬರ್ತಾರೆ. ಅವರೆಲ್ಲ ಬಂದು ಪ್ರಸಾದಕ್ಕೆ ತಗೊಂಡು ಹೋಗ್ತಾರೆ. ಬೆಳಗ್ಗೆ ಹನ್ನೆರಡುವರೆಯಿಂದ ಇದು ಸಾಯಂಕಾಲ ಮೂರು ಗಂಟೆ ತನಕ ಇರ್ತದೆ ಪ್ರಸಾದ.
ಅದು ದಿನ ಅನ್ನ ಸಾರು ಕೊಡ್ತೇವೆ. ಶುಕ್ರವಾರ, ಮಂಗಳವಾರ ಪಾಯಸ, ಪಲ್ಯ ಕೊಡ್ತೇವೆ. ಡೈಲಿ ಒಂದು ಐದುನೂರು, ಆರುನೂರು, ಮುನ್ನೂರು ಅದು ಆಕತ್ರಿ. ವಾರದ ದಿನ ಹೆಚ್ಚಿರ್ತೈತಿ. ಶುಕ್ರವಾರ, ಮಂಗಳವಾರ, ರವಿವಾರ ಭಾಳ ಇರ್ತಾರೆ.
ಇದು ಶ್ರೀ ಕ್ಷೇತ್ರ ಇಲ್ಲೇ ಹಾಂ ಯಲ್ಲಮ್ಮನ ಗುಡ್ಡ. ಇಲ್ಲಿ ವರ್ಷದ ಶ್ರಾವಣ ಮೊದಲನೇದು. ಆಮೇಲೆ ಇಲ್ಲಿ ಭಕ್ತರು ಎಲ್ಲ ದಿನನಿತ್ಯ ಬರ್ತಾ ಇರ್ತಾರೆ. ಅಮ್ಮನ ಪೂಜೆ ವ್ಯವಸ್ಥಿತ ಇರುತ್ತೆ. ಸಾವಿರಾರು ಜನ ಭಕ್ತರು ಬರ್ತಾರೆ ದಿನಕ್ಕೆ. ಆಮೇಲೆ ಡೆವಲಪ್ಮೆಂಟ್ ಆಗಿದೆ. ಪ್ರಾಧಿಕಾರ ಆದಮೇಲೆ ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಸುತ್ತಮುತ್ತಲ ಎಲ್ಲ ಪ್ರದೇಶಗಳು ಚೆನ್ನಾಗಿದೆ. ಆಮೇಲೆ ನಾವು ಪೂಜೆ ಸಾಮಾನು ಅದು ನೂರು ರೂಪಾಯಿ ಕೊಡ್ತೇವೆ. ಕಾಯಿ ಕರ್ಪೂರ ಅಮ್ಮಗೆ ದೇವಸ್ಥಾನಕ್ಕೆ ಇದು ಮಾಡ್ತೀವಿ.
ಇದಿಷ್ಟು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತಿರಿ AI NEWS. ಧನ್ಯವಾದಗಳೊಂದಿಗೆ ರಕ್ಷಿತಾ.